ಕುಲಗುರು ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಬಸವ ಮಾಚಿ ಸ್ವಾಮೀಜಿಗಳು ಚಿತ್ರದುರ್ಗ ಪೂಜ್ಯ ಸ್ವಾಮೀಜಿಯವರ ಪಾದಗಳು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ನಮ್ಮ ಸಮಾಜದ ಬಂಧುಗಳೇ, ಈ ದಿನ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ವೀರ ಮಡಿವಾಳ ಮಾಚಿದೇವರ ಟ್ರಸ್ಟ್ ವತಿಯಿಂದ ಕುಲಗುರು ಮಾಚಿದೇವರ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಮಾಚಿದೇವರು ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ಮಹಾನ್ ವ್ಯಕ್ತಿ. ಯಾಕೆಂದ್ರೆ ನಮ್ಮ ಸ್ವಾಮೀಜಿಯವರು ಇದ್ದಾರೆ, ಅವ್ರ ಬಾಯಲ್ಲಿ ಎರಡು ಮಾತು ತಿಳ್ಕೊಳ್ಳೋಣ. ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ವೀರ ಶರಣರಲ್ಲಿ ಅತಿ ವೀರ, ಇವತ್ತೇನು ನಮ್ಮ ವಚನಗಳ ಸಂರಕ್ಷಕ, ಆ ದಿನದಲ್ಲಿ ವಚನಗಳ ಸಂರಕ್ಷಕ ನಮ್ಮ ಮಾಚಿದೇವರು. ಬಿಜ್ಜಳ ಸಂಸ್ಥಾನದಲ್ಲಿ ಅನ್ಯಾಯ ಅಕ್ರಮಗಳನ್ನ ಜಾಸ್ತಿ ಆದ ಸಂದರ್ಭದಲ್ಲಿ ಈ ಶರಣರು ಬರ್ತಾರೆ. ಬಂಧುಗಳೇ, ಬಿಜ್ಜಳ ಸೈನಿಕರು ಕಳಿಸ್ತಾನೆ, ಪಟ್ಟದ ಆನೆ ಕಳಿಸ್ತಾನೆ. ವಿಚಾರ ಏನಪ್ಪ ಅಂದ್ರೆ, ತನ್ನ ಬಟ್ಟೆಗಳನ್ನ ಮಡಿ ಮಾಡ. ನಮ್ಮ ಶರಣರಾದಂಥ ಮಾಚಿದೇವರು ಶರಣರ ಬಟ್ಟೆಗಳು ಮಾತ್ರ ಮಡಿ ಮಾಡ್ತೀನಿ, ಅನ್ಯ ಅನ್ಯ ಬೇರೆ ಬಟ್ಟೆಗಳನ್ನ ನಾನು ಮಡಿ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಿಮ್ಗೆಲ್ಲ ವಿಚಾರ ಗೊತ್ತು, ಅನ್ಯ ನಮ್ಮ ಬೇರೆ ಸಮಾಜದವ್ರಿಗೂ ಸಹ ಈ ವಿಚಾರ ಗೊತ್ತಿಲ್ಲ ಅಂತ ಮಾಹಿತಿ ಹೇಳ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಮಾಚಿದೇವರು ನಾನು ಮಾಡೋದಿಲ್ಲ ಅಂತ ವಿರೋಧ ಮಾಡ್ತಾರೆ. ಸೈನಿಕರು ಕಳಿಸ್ತಾರೆ, ಪಟ್ಟದ ಆನೆಯನ್ನು ಕಳಿಸ್ತಾರೆ, ಇವ್ರನ್ನ ಹೇಗಾದ್ರೂ ಮಾರಿ ಸಂಸ್ಥಾನಕ್ಕೆ ಎಳ್ಕೊ ಬರ್ಬೇಕು ಅಂತ. ಅದು ಸಾಧ್ಯ ಆಗಲ್ಲ. ಯಾಕೆಂದ್ರೆ ನಾವು ಇವತ್ತು ಏನ್ ಹೇಳ್ತಿದ್ವಿ, ವೀರ ಮಡಿವಾಳ ಮಾಚಿದೇವರು. ಈ ಶರಣರಲ್ಲಿ ಒಬ್ಬರಿಗೆ ಮಾತ್ರ ಕತ್ತಿ ಇತ್ತು. ಆ ವೀರ ಮಡಿವಾಳ ಯಾವಾಗಲೂ ಕತ್ತಿ ಇತ್ತು. ಈ ಸೈನಿಕರು ಸೋಲಿಸ್ತಾರೆ, ಪಟ್ಟದ ಆನೆಯನ್ನು ಸಹ ಸಾಯಿಸ್ತಾರೆ. ಈ ವಿಚಾರ ಗೊತ್ತಾಗಿ ಬಸವಣ್ಣರು ಓಡ್ ಬರ್ತಾರೆ. ಏನಪ್ಪ ಈ ತರ ಆಗೋಯ್ತು, ನಮ್ಮ ಮಡಿವಾಳ ಮಾಚಿ ಮೇಲೆ ದಬ್ಬಾಳಿಕೆ ನಡೀತಿದೆ, ಈ ತರ ಈ ತರ ನಡೀತಿದೆ ಅಂತ ಓಡ್ ಬಂದು ಆ ಆ ಸಂದರ್ಭದಲ್ಲಿ ಶಾಂತಿ ಮಾಡ್ತಾರೆ. ಬಿಜ್ಜಳ ಮಹಾದೇವ, ಬಿಜ್ಜಳ ರಾಜ ಶರಣ. ಈ ತರ ಬಂಧುಗಳೇ, ಮಾಚಿದೇವರು ಯಾರಿಗೂ ಕೇರ್ ಮಾಡ್ತಾರೆ ಇಲ್ಲ.
ಅವರ ವೃತ್ತಿ ಆಯಿತು, ಅವರ ಕೆಲಸ ಆಯಿತು. ಇವತ್ತೇ ನಾವು ಎಲ್ಲ ಹೇಳ್ತಾರೆ, ನಮ್ಮ ವಚನಗಳಿದೆ, ಈ ಬೇರೆ ಬೇರೆ ಜಾತಿಯವರು ಸಹ ವಚನಗಳಿದೆ ಅಂತ. ಅವತ್ತಿನ ದಿನ ವಚನಗಳನ್ನ ತನ್ನ ಹೆಗಲಿಗೆ ಕಟ್ಕೊಂಡು ಸಂರಕ್ಷಣೆ ಮಾಡ್ಲಾರ ಇವತ್ತು ಬಸವಣ್ಣವರು ಸಹ ವಚನಗಳು ಸಿಗ್ತಾರಲ್ಲ, ಬೇರೆ ವಚನ ಯಾರು ಸಿಗ್ತಾರಲ್ಲ. ಇದು ಮನಗಳ್ಬೇಕು. ಹನ್ನೆರಡನೇ ಶತಮಾನದಲ್ಲಿ ವೀರ ಲಿಂಗಾಯತ ಸಮಾಜ ಉದಯಿಸಿತು. ನಮ್ಮ ಸಮಾಜ ರಾಮಾಯಣ ಕಾಲದಲ್ಲಿ ಇದೆ. ಅವತ್ತಿಂದಲೂ ಸಹ ಈ ದೌರ್ಜನ್ಯ ನಮ್ಮ ಸಮಾಜದಲ್ಲಿ ದಿನನಿತ್ಯ ನಡೀತಾ ಇದೆ. ಬಂಧುಗಳೇ, ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರಬಲರಾಗಬೇಕಾಗ್ತದೆ ಇವತ್ತಿನ ದಿನ. ಯಾಕೆಂದ್ರೆ ನಮ್ಮ ಸಂಘ ಸಂಸ್ಥೆಗಳು ಹತ್ತಾರು ಈ ಸರ್ಕಾರಗಳು ಬಂದಾಗ ಮೆಮೊರಂಡಮ್ ತೋರಿಸಿ, ಇಲ್ಲ ಈ ತರ ನಮ್ಮ ಸಮಾಜಕ್ಕೆ ಬೇಕು ಅಂತ ಹೇಳಿ ಬಹಳಷ್ಟು ಸಾಕಾಗಿದ್ದೀವಿ. ಇನ್ನೇನು ಹೋರಾಟನೇ ಮುಖ್ಯ ನಮಗೆ. ಯಾಕೆಂದ್ರೆ ಹತ್ತೊಂಬತ್ತು ಪ್ಲಸ್ ಎರಡು ಇಪ್ಪತ್ತೊಂದು ರಾಜ್ಯದಲ್ಲಿ ನಾವು ಪರಿಶಿಷ್ಟ ಜಾತಿಗೆ ಸೇರ್ಕೊಂಡಿದ್ದೇವೆ. ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ತಾರತಮ್ಯ. ಈಗ ಯಾವುದೇ ಒಂದು ಪಕ್ಷದಲ್ಲೂ ಸಹ ಈಗ ನಮ್ಮ ವೇದಿಕೆ ಮೇಲೆ ಇದ್ದಾರೆ ಆ ಪಕ್ಷದ ಗಣ್ಯರು, ಅವ್ರಿಗೊಂದು ಮನವಿ, ನಮ್ಮ ಸಮಾಜನ ಏಕೆ ಪರಿಶಿಷ್ಟ ಜಾತಿ ಸೇರಿಸಿಲ್ಲ? ಯಾಕೆ ನಾವು ಜನಸಂಖ್ಯೆಯಲ್ಲಿ ಕಮ್ಮಿ ಇದ್ದೀವಿ ಅಂತನಾ, ಇಲ್ಲ ರಾಜಕೀಯವಾಗಿ ಬೆಳೀತಾ ಇಲ್ಲ ಅಂತನಾ? ರಾಜಕೀಯಕ್ಕೆ ನಾವು ಉದಾಹರಣೆಗೆ ನಾವು M L C, M L A, M P ಯಾರೂ ಇಲ್ಲ. ನಾವು ಪ್ರಬಲವಾಗಿ ಮಾತಾಡೋ ವಿಧಾನಸೌಧದಲ್ಲಿ ಯಾರೂ ಇಲ್ಲ. ಹಂಗಂತ ನಾವೇನು ಸುಮ್ಮನೆ ಕೈ ಕಟ್ಟು ಕೂತ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನಾವು ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ. ನಮ್ಮ ಬಂಧುಗಳು ರಾಜ್ಯಾದ್ಯಂತ ಇದ್ರ ಬಗ್ಗೆ ಎಲ್ಲ ಚರ್ಚೆ ಸ್ಟಾರ್ಟ್ ಆಗಿದೆ. ಬಂಧುಗಳೇ, ಆಲ್ರೆಡಿ ಹನ್ನೆರಡುವರೆ ಆಗಿದೆ, ಬಹಳ ಬಿಸಿಲು, ಇನ್ನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇನ್ನು ಗಣ್ಯರು ಮಾತಾಡೋದಿದೆ, ಸ್ವಾಮೀಜಿಯವರು ಮಾತಾಡೋದಿದೆ, ಅವರ ಹಿತವಚನ ಕೇಳಿ ಅಂತ ನಿಮ್ಗೆಲ್ಲರೂ ಕೇಳ್ಕೊಂತೇನೆ. ಬಂಧುಗಳೇ, ನನ್ನ ಈ ಒಂದು ಕಾರ್ಯಕ್ರಮ ಕರೆದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ.